ಬೆಳೆಯುವ ಪೈರು ಮೊಳಕೆಯಲ್ಲೇ ಕಾಣುತ್ತೆ ಅನ್ನೋ ಗಾದೆ ಕೇಳಿದ್ದೀಯಾ? ನಿಜಕ್ಕೂ ಮಹಾಪುರುಷರು ಅವರ ದೊಡ್ಡ ಗುಣಗಳನ್ನು, ಮಹಾತ್ಮರು ಅವರ ಅಲೌಕಿಕ ಗುಣಗಳನ್ನು ಚಿಕ್ಕವರಿರುವಾಗಲೇ ತೋರಿಸ್ತಾರೆ. ಅಂತ ಒಂದು ದೊಡ್ಡ ಮನುಷ್ಯನ ದೊಡ್ಡ ಗುಣವನ್ನು ಹೇಳೋ ಕತೆ ಇದು. ಪುಟ್ಟ ಹುಡುಗನೊಬ್ಬನಿಗೆ ಪುಸ್ತಕಗಳು ಅಂದರೆ ತುಂಬ ಪ್ರೀತಿ. ತನ್ನ ಕೈಗೆ ಸಿಕ್ಕಿದ್ದನ್ನೆಲ್ಲ ಓದಿ ಜ್ಞಾನ ವೃದ್ಧಿ ಮಾಡಿಕೊಳ್ಳುತ್ತಿದ್ದನಂತೆ ಆ ಪುಟ್ಟ ಬಾಲಕ. ಅವನ ತಂದೆ ಶ್ರೀಮಂತರೊಬ್ಬರ ಹತ್ರ ಕೆಲಸ ಮಾಡ್ತಾ ಇದ್ರು. ಆ ಶ್ರೀಮಂತನೋ ಮಹಾ ಕಿರಿಕಿರಿ, ಮುಂಗೋಪಿ. ಒಂದಿನ ಈ ಪುಟ್ಟ ಹುಡುಗ ಆ ಶ್ರೀಮಂತನ ಮನೆಯಲ್ಲಿ ಜಾರ್ಜ್ ವಾಷಿಂಗ್ಟನ್ನರ ಜೀವನ ಚರಿತ್ರೆ ಪುಸ್ತಕ ಕಂಡನಂತೆ. ಅದನ್ನು ಓದಬೇಕು ಅಂತ ಅವನಿಗೆ ಬಹಳ ದಿನಗಳಿಂದ ಆಸೆ ಇತ್ತು. ಅಪರೂಪದ ಪುಸ್ತಕವಾದುದರಿಂದ ಅವನಿಗೆ ಸಿಕ್ಕಿರಲಿಲ್ಲ.
ಶ್ರೀಮಂತನತ್ರ ತುಂಬ ಬೇಡಿಕೊಂಡ. ಆನಂತರ ಅವನು ಪುಸ್ತಕವನ್ನು ಕೊಡಲಿಕ್ಕೆ ಒಪ್ಪಿದ. ಆದರೆ ಒಂದು ಷರತ್ತಿನೊಂದಿಗೆ, 2 ದಿನದಲ್ಲಿ ಅದನ್ನು ವಾಪಸ್ಸು ಕೊಡಬೇಕು ಅಂದ. ಸರಿ ಅಂದ ಆ ಹುಡುಗ. ಆ ಪಟ್ಟಿ ತಪ್ಪದೆ ಪುಸ್ತಕವನ್ನು 2 ದಿನದಲ್ಲಿ ಓದೋದು ಅಂದರೆ ದೊಡ್ಡ ಸಾಹಸವೇ ಸರಿ. ಆದರೂ ಒಪ್ಪಿಕೊಂಡ ಈ ಹುಡುಗ. ಹಗಲು ರಾತ್ರಿ ಅನ್ನ ನೀರಿನ ಪರವಿಲ್ಲದೆ ಓದಿದ. ಎರಡನೇ ರಾತ್ರಿ ಪುಸ್ತಕದ ಕೊನೆಯ ಪುಟ ಮಗಚುತ್ತಾ ಇದ್ದ ಹಾಗೆ ಅವನಲ್ಲಿದ್ದ ಕಡೆಯ ಮೊಂಬತ್ತಿನೂ ಮುಗಿದೇ ಹೋಯಿತು. ಕತ್ತಲಲ್ಲೇ ಆ ಪುಸ್ತಕ ಮುಚ್ಚಿ ಕಿಟಕಿ ಮೇಲೆ ಇಟ್ಟು ಮಲಗಿದ. ಬೆಳಗೆದ್ದು ನೋಡಿದ. ರಾತ್ರಿ ಬಿದ್ದ ಇಬ್ಬನಿಯ ಹನಿಗಳಿಂದ ಪುಸ್ತಕ ಒದ್ದೆಯಾಗಿದೆ. ಹುಡುಗ ಪಾಪ ಅದರಿ ಹೋದ. ಆದರೂ ಶ್ರೀಮಂತನ ಮನೆಗೆ ಹೋಗಿ ನಡೆದಿದ್ದನ್ನೆಲ್ಲ ಹೇಳಿದ. ಆ ಶ್ರೀಮಂತನಿಗೆ ತುಂಬ ಸಿಟ್ಟು ಬಂತು. ಈ ಅಂದ ಕೆಟ್ಟ ಪುಸ್ತಕ ನನ್ನ ಓದಿನ ಕೋಣೆಯಲ್ಲಿ ನೋಡೋಕ್ಕೆ ಯೋಗ್ಯವಲ್ಲ. ನಾನು ಚಂದದ ಪುಸ್ತಕಗಳನ್ನು ಮಾತ್ರ ಇಡುವವನು. ಇದನ್ನು ನೀನೇ ಇಟ್ಟಿಕೋ, ಆದರೆ ಬೆಲೆ ನೀನು ಕೊಡಬೇಕು. ಒಂದು ವಾರ ನಮ್ಮನೇಲಿ ಜೀತ ಮಾಡಬೇಕು ಅಂದ. ಪಾಪದ ಹುಡುಗ ಅಂತ ಅಂದುಕೊಳ್ಳಬೇಡ. ಹುಡುಗನಿಗೆ ಭಾರಿ ಖುಷಿಯಾಯಿತು. ಒಂದು ವಾರ ದುಡಿದ್ರೆ ಸೈ, ಈ ಪುಸ್ತಕ ತನ್ನದಾಗುತ್ತೆ ಅಂತ ಸಂತೋಷದಿಂದ ಒಂದು ವಾರ ಮೈಮುರಿಯುವಷ್ಟು ಕೆಲಸ ಕೊಟ್ಟರು ಸಂತೋಷದಿಂದ ಮಾಡಿದ. ಆನಂತರ ಆ ಪುಸ್ತಕವನ್ನು ಓದಿ ಓದಿ ಸಂತೋಷಪಟ್ಟ. ರಕ್ತಗತ ಮಾಡಿಕೊಂಡು ಅದರಲ್ಲಿದ್ದ ಒಳ್ಳೆಯ ಆದರ್ಶಗಳನ್ನು ಜೀವನಕ್ಕೆ ಅಳವಡಿಸಿಕೊಂಡ. ಅವರೇ ಅಬ್ರಾಹಿಂ ಲಿಂಕನ್, ಅಮೆರಿಕ ಸಂಯುಕ್ತ ಸಂಸ್ಥಾನದ ಪ್ರಭಾವಿ, ಪ್ರತಿಭಾಶಾಲಿ, ಸಮರ್ಥ ಮಾನವತಾವಾದಿ, 16ನೆಯ ಅಧ್ಯಕ್ಷ. ಈ ಕತೆ ಅಥವಾ ಈ ವಿಷಯ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.